ಬದುಕು ಬಹಳ ಇಂಪಾರ್ಟೆಂಟ್. ಬದುಕುವಂಥದ್ದು ಬಹಳ ಇಂಪಾರ್ಟೆಂಟ್. ಆದ್ರೆ ಯಾಕೆ ಬದುಕ್ತಾ ಇದೆ ಅನ್ನೋದನ್ನ ತಿಳಿದುಕೊಳ್ಬೇಕು. ಓಕೆ, ಒಂದು ಉದಾಹರಣೆ. ಒಬ್ಬ ಮಗ ಇರ್ತಾನೆ, ಒಬ್ಬ ತಾಯಿಗೆ ಮಗ ಇದ್ರು. ಮಗ ಯಾವಾಗಲೂ ಕೆಟ್ಟ ಕೆಲಸ ಮಾಡ್ತಾ ಇದ್ರೆ ತಾಯಿಗೆ ಸಂತೋಷನ? ಇಲ್ಲ. ಓಕೆ, ಆ ಮಗ ಹೋಗ್ತಾ ಇರ್ತಾನೆ, ಯಾರೊಬ್ರು ಬಂದು ಕೇಳ್ತಾರೆ, ನಿಮ್ಮಪ್ಪ ಯಾರು ಅಂತ ಕೇಳ್ತಾರೆ. ಅವಾಗ ಅವ್ರ ಅಪ್ಪನ ಹೆಸರು ರಮೇಶ್ ಅಂತ ಇತ್ತಂತ ಇಟ್ಕೊಳ್ರಿ. ಅವ ಹೇಳ್ತಾನ ಸಚಿನ್ ತೆಂಡೂಲ್ಕರ್ ಅಂದ್ರೆ ಅವ್ರ ತಾಯಿ ಖುಷಿ ಆಗ್ತದ? ಸಚಿನ್ ತೆಂಡೂಲ್ಕರ್ ಒಳ್ಳೆ ವ್ಯಕ್ತಿ ಅಲ್ಲ, ಒಳ್ಳೆವಲ್ಲ, ಇಡೀ ದೇಶಕ್ಕೆ ಗೊತ್ತು, ವರ್ಲ್ಡ್ಗೆ ಗೊತ್ತಾತ ಸಚಿನ್ ಬಹಳ ಒಳ್ಳೆ ಬ್ಯಾಟ್ಸ್ಮನ್. ಆತನಿಗೆ ನಮ್ಮ ಅಪ್ಪ ಅಂದ್ರೆ ತಾಯಿ ಖುಷಿ ಆಗ್ತದ? ಇಲ್ಲ, ಒಳ್ಳೆವಲ್ಲ, ಅವ್ರ ಅಪ್ಪನಿಗಿಂತ ಶ್ರೀಮಂತ ಆತ. ಈಗ ಶ್ರೀಮಂತನ ನಮ್ಮ ಅಪ್ಪ ಅಂತ ಹೇಳ್ತಾನಂತ ತಾಯಿ ಹೃದಯ ಸಂತೋಷ ಪಡ್ತದ? ಇಲ್ಲ. ಹೋಗ್ಲಿ ಬಿಡ್ರಿ, ನಮ್ಮ ಅಪ್ಪ ಮೋದಿ ಅಂತ ಹೇಳಿದ್ರು. ಅವಾಗ ರಾಷ್ಟ್ರಪತಿ, ಇಡೀ ದೇಶದ ರಾಷ್ಟ್ರಪತಿ ನಮ್ಮ ಅಪ್ಪ ಅಂತ ಹೇಳ್ತಾರೆ, ಬೇಜಾರಾಗ್ತದ ಇಲ್ಲ? ಬೇಜಾರಾಗ್ತದೆ. ಹಾಗಾದ್ರೆ ಅವನ ತಂದೆಯನ್ನಲ್ಲದೆ ಬೇರೆ ಎಷ್ಟೇ ದೊಡ್ಡ ವ್ಯಕ್ತಿ ಆಗಿರ್ಲಿ, ಒಳ್ಳೆ ವ್ಯಕ್ತಿ ಆಗಿರ್ಲಿ, ಹಣ ಉಳ್ಳವ ಆಗಿರ್ಲಿ, ಪ್ರೀತಿ ಉಳ್ಳವ ಆಗಿರ್ಲಿ, ಅವನನ್ನ ನನ್ನ ತಂದೆ ಅಂತ ಕರೆದ್ರೆ ತಾಯಿಗೂ ಬೇಜಾರಾಗ್ತದೆ, ತಂದೆಗೂ ಬೇಜಾರಾಗ್ತದೆ. ಹಲ್ಲೆಲೂಯಾ, ಗಟ್ಟಿಯಾಗಿ ಹಲ್ಲೆಲೂಯಾ. ಹಾಗೆ ನಮ್ಮನ್ನ ಪ್ರೀತಿಸಿದ ದೇವರು, ನಮಗಾಗಿ ರಕ್ತ ಸುರಿಸಿದ ದೇವರು ಯೇಸು ಆಗಿದ್ದಾನೆ. ಹಲ್ಲೆಲೂಯಾ. ಯೇಸು ನಮ್ಮನ್ನ ಕೊಂಡುಕೊಂಡಿದ್ದಾನೆ. ಈಗ ನಾವು ಕೆಲವು ಸಾರಿ ಏನೋ ಕಷ್ಟ ಬಂತಂತ ಹೇಳಿ ಯೇಸುವಿನ ಸ್ಥಳದಲ್ಲಿ ಯಾವುದೋ ನಂಬಿಕೆಯನ್ನು ನಾವು ಇಟ್ಟುಕೊಂಡ್ರೆ ಯೇಸುವಿಗೆ ಬೇಜಾರಾಗ್ತದ ಇಲ್ಲ? ಹಲ್ಲೆಲೂಯಾ.
Hallelujah.
ನಿಜವಾದ ತಂದೆಯಾದ ದೇವರ ಮಕ್ಕಳು ನಾವಾಗಿದ್ದೇವೆ. ನಮಗೆ ಸಮಸ್ಯೆ ಬಂದಾಗ ಈ ತಂದೆ ಬೇಕಾಗಿಲ್ಲ, ನಾನು ಈ ತಂದೆ ಹತ್ರ ಪ್ರಾರ್ಥಿಸ್ತೇನೆ, ಈ ತಂದೆ ನನಗೆ ಬೇಕಾಗಿಲ್ಲ, ಆ ತಂದೆ ಬಹಳ ಒಳ್ಳೆ ತಂದೆ ಅಂತ, ಎಲ್ಲೋ ಮಂಗಳೂರಲ್ಲಿರುವ ತಂದೆ ಒಳ್ಳೆಯವನಂತ ನಾನು ಅಲ್ಲಿ ಹೋಗಿ ಏನ್ ಮಾಡ್ತೇನೆ ಪ್ರಾರ್ಥಿಸ್ತೇನೆ ಅಂದ್ರೆ ದೇವರಿಗೆ ಬೇಸರ ಆಗ್ತದ ಇಲ್ಲ? ಹಲ್ಲೆಲೂಯಾ.
Hallelujah.
ತಂದೆ ಅನ್ನುವಂಥದ್ದು ಅಗತ್ಯತೆಗಳಿಗೆ ಬದಲು ಮಾಡಿಕೊಳ್ಳುವ ಬಟ್ಟೆ ಅಲ್ಲ.
Yes.
ತಂದೆ ಒಬ್ಬನೇ.
Yes.
Hallelujah. ದೇವರು ಒಬ್ಬನೇ, ನಂಬಿಕೆ ಒಂದೇ, ದೀಕ್ಷಾಸ್ಥಾನ ಒಂದೇ, ಪರಿಶುದ್ಧತೆ ಒಂದೇ.
Hallelujah.
ಅದಕ್ಕೆ ನಾವು ಏನ್ ಮಾಡ್ಬೇಕು, ಯಾವಾಗಲೂ ಕೂಡ ಏನೇ ಪರಿಸ್ಥಿತಿ ಇದ್ದಾಗಲೂ ನನ್ನ ತಂದೆಯಾದ ದೇವರ ಬಳಿಯಲ್ಲಿ ಕೇಳಬೇಕೆ ಹೊರತು ಈತನ ಯಾಕೋ ಬಗೆಹರಿಸ್ತಾರೆ, 2 ದಿನ ಲೇಟ್ ಆಗ್ತದೆ, ಅಲ್ಲಿ ಹೋದ್ರೆ ಒಂದೇ ದಿನದಲ್ಲಿ ಬಿಡುಗಡೆ ಆಗ್ತದಂತ ಅಂತ ಹೇಳಿ ಈ ಅಪ್ಪನನ್ನ, ಸ್ವಂತ ಅಪ್ಪನನ್ನ ಬಿಟ್ಟು ಬಾಡಿಗೆ ತಂದೆಯ ಬಳಿಯಲ್ಲಿ ನಾವು ಹೋಗಬಾರದು. ಹಲ್ಲೆಲೂಯಾ.
Hallelujah.
ಗಟ್ಟಿಯಾಗಿ ಹಲ್ಲೆಲೂಯಾ.
Hallelujah.
ಯಾಕಂದ್ರೆ ನೋಡ್ರಿ, ಭೂಮಿಯ ಮೇಲೆ ಒಳ್ಳೆ ಬೋಧನೆ ಕಲಿಸುವಂತವ್ರು ಅಂದ್ರೆ ತಂದೆ ತಾಯಿ ಮಾತ್ರ. ಯಾವ ಮಗನನ್ನು ಕೂಡ ಮಗಳನ್ನ ಕೆಟ್ಟದಾಗಿ ಕಲಿಸ್ತಾರ ತಂದೆ ತಾಯಿ? ಕೆಟ್ಟದಾಗ್ಬೇಕು ನನ್ನ ಮಗ, ಕೆಟ್ಟವನಾಗಿ ಬೆಳಿಬೇಕಂತ ಅನ್ಕೊಳ್ತಾರ? ಇಲ್ಲ. ಹಾಗಾದ್ರೆ ಹಾಗೇನಾದ್ರೂ ಅಂದುಕೊಳ್ಳೋದಾದ್ರೆ ಆಕೆ ಸ್ವಂತ ತಾಯಿ ಆಗ್ಲಿಕ್ಕೆ ಚಾನ್ಸ್ ಇಲ್ಲ. ಮಲತಾಯಿ ಆಗಿದ್ರೆ, ಏಯ್ ನನ್ ಹುಟ್ಟ ಮಗ ಚೆನ್ನಾಗಿರ್ಲಿ, ಈತ ಹೆಂಗಾರ ಆಗ್ಲಿ, ಕುರಿ ಕಾಯಕ್ ಹೋಗ್ ನೀನಂತ.
ಅದೇ ಸ್ವಂತ ತಾಯಿ ಆದ್ರೆ ಮೊದಲು ತನ್ನ ಮಗನನ್ನ ಶಾಲೆಗೆ ಹಾಕಿ ಒಳ್ಳೆ ವಸ್ತ್ರ ಕೊಟ್ಟು ಒಳ್ಳೆ ಊಟವನ್ನ ಕೊಡ್ತಾನೆ. ಹಾಗೆ ನಿನಗೆ ನಿಜವಾದ ತಂದೆಯಾದ ದೇವರ ಬಳಿಯಲ್ಲಿ ನೀನಿದ್ರೆ ಆ ದೇವರು ನಿನಗೆ ಒಳ್ಳೆದನ್ನೇ ಮಾಡ್ತಾನೆ. ನೀನು ನಿಜವಾದ ಸ್ವಂತವಾದ ದೇವರನ್ನ ಬಿಟ್ಟು ಬಾಡಿಗೆ ದೇವರ ಬಳಿಯಲ್ಲೋ, ಬಾಡಿಗೆ ನಂಬಿಕೆಯಲ್ಲೋ, ಬಾಡಿಗೆ ಆಸೆಯಲ್ಲೋ ನೀನಿದ್ರೆ ಅವರು ನಿನಗೆ ಕೆಟ್ಟದನ್ನ ಬಯಸುವರಾಗಿದ್ದಾರೆ. ಹಲ್ಲೆಲೂಯಾ. ಗಟ್ಟಿಯಾಗಿ Hallelujah.
Hallelujah. Hallelujah.
ನಾವು ಬದುಕುತ್ತಾ ಇದ್ದೇವೆ ನಿಜ, ಆದ್ರೆ ಯಾಕೆ ಬದುಕಬೇಕು, ನಮ್ಮ ಬದುಕಿನ ಒಂದು ನಿಯಮ ಏನಾಗಿರ್ಬೇಕೆಂಬುದಾಗಿ ನಾವು ತಿಳ್ಕೊಳ್ಳಿಕ್ಕೆ ಹೋಗೋಣ. ಹಲ್ಲೆಲೂಯಾ. ನಾನು ಹೇಳ್ತಾ ಇದ್ದೆ ಕಥೆಯನ್ನ. ಹುಲಿ ಅಟ್ಟಿಸ್ಕೊಂಡು ಹೋಗ್ತಾ ಇರ್ತದೆ ಮೇಕೆ, ಆ ಮೇಕೆಯನ್ನೇ ಓಡಿಸ್ಕೊಂಡು ಹೋಗ್ತದೆ. ಯಾಕಂದ್ರೆ ಆ ಮೇಕೆ ಬದುಕುವುದಕ್ಕಾಗಿ ಓಡುವುದಕ್ಕೆ ಪ್ರಾರಂಭ ಮಾಡಿದೆ. ಹಲ್ಲೆಲೂಯಾ.
Hallelujah.
ಯಾವ ಪ್ರಾಣಿ ಬದುಕಬೇಕಂತ ತನ್ನ ಶರೀರದಲ್ಲಿರ್ತಕ್ಕಂಥ ಬಲವನ್ನೆಲ್ಲ ಉಪಯೋಗಿಸಿ ಓಡ್ತಾ ಇರ್ತದೋ ಅದನ್ನೇ ಹಿಡಿಯಬೇಕೆಂಬುದಾಗಿ ಹುಲಿ ಭಯಂಕರವಾಗಿ ಓಡ್ತದ. ಹಲ್ಲೆಲೂಯಾ. ಈ ಸತ್ಯವನ್ನ ಗ್ರಹಿಸುವಾಗ ನಾನು ಅಂದ್ಕೊಂಡೆ, ದೇವರೇ, ನಾವು ದೇವರ ಮಕ್ಕಳಾಗಿ ಜೀವಿಸಬೇಕು, ಪರಿಶುದ್ಧತೆಯಲ್ಲಿ ಜೀವಿಸಬೇಕು, ನಂಬಿಕೆಸ್ಥರಾಗಿ ಜೀವಿಸ್ಬೇಕಂತ ನಂಬಿಕೆಯ ಓಟದಲ್ಲಿ ಓಡುವಾಗ ಆ ಸಮಸ್ಯೆ ಅನ್ನತಕ್ಕಂತ ಸಿಂಹವು ಕೂಡ ನಮ್ಮನ್ನೇ ಅಟ್ಟಿಸ್ಕೊಂಡು ಬರ್ತದೆ. ಹಲ್ಲೆಲೂಯಾ. ಬೈಬಲ್ ಹೇಳ್ತದೆ, ಸೈತಾನನು ಗರ್ಜಿಸುವ ಸಿಂಹೋಪಾದಿಯಲ್ಲಿ ಯಾರನ್ನ ನುಂಗಲಿ, ಯಾರನ್ನ ನುಂಗುತ್ತಾನಂದ್ರೆ ಯಾರು ಭಕ್ತರಾಗಿ ಓಡ್ತಾ ಇರ್ತಾರೋ, ಯಾರು ಪರಿಶುದ್ಧವಾಗಿ ಓಡ್ತಾ ಇರ್ತಾರೋ ಆ ಓಡುವವರನ್ನೇ ಸೈತಾನನು ಹಿಂಬಾಲಿಸುವವನಾಗಿದ್ದಾನೆ.
Hallelujah.
ಹಲ್ಲೆಲೂಯಾ.
Hallelujah.
ಗಟ್ಟಿಯಾಗಿ ಹಲ್ಲೆಲೂಯಾ. ನಾನು ಒಂದು ತಿಳ್ಕೊಂಡೆ, ನನ್ನನ್ನ ಸಮಸ್ಯೆ ಬಹಳ ಹೆಚ್ಚಾಗಿ ಫಾಲೋ ಮಾಡ್ತಾ ಇದ್ರೆ ಒಂದು ಸತ್ಯ ಏನಂದ್ರೆ ನಾನು ಸರಿಯಾದ ಮಾರ್ಗದಲ್ಲಿ ಓಡ್ತಾ ಇದ್ದೇನೆ, ನಿಂತಿಲ್ಲ. ಹಲ್ಲೆಲೂಯಾ.
Hallelujah.
ನಿಂತ್ಕೊಂಡಿದ್ರೆ ಬೆನ್ನಟ್ಟಿ ಬರಲ್ಲ. ನಾವು ಓಡ್ತಾ ಇದ್ದೇವೆ, ಅದಕ್ಕಾಗಿ ನಮ್ಮನ್ನ ಸಮಸ್ಯೆ ಬೆನ್ನಟ್ಟಿ ಬರ್ತಾ ಇದೆ. ಈಗ ಮೇಕೆ ಬೆನ್ನಟ್ಟಿ ಬರ್ತಾ ಇದೆ ಅಂತೇಳಿ ಸಿಂಹದ ಕಡೆಗೆ ಹೋಗಿ ಹಿಂಗೆ ತಲೆ ಕೊಟ್ಬಿಡ್ತದ? ಇಲ್ಲ, ತಪ್ಪಿಸಿಕೊಳ್ಳುವವರೆಗೂ ಕೂಡ ಅದೇನ್ ಮಾಡ್ತದೆ, ಓಡ್ತಲೇ ಇರ್ತದೆ. ಹಾಗೆ ಅದರ ಗುರಿ ಎಲ್ಲಿ, ಅದರ ಮನೆ ಇರ್ಬೇಕೇನೋ ಅಥವಾ ಅವರ ಗುಂಪು ಇರ್ಬೇಕೇನೋ, ಎಲ್ಲಿ ಹೋದ್ರೆ ನಾನು ಸೇಫ್ ಝೋನ್ ಆಗಿರ್ತೇನೆ, ಆ ಸ್ಥಳಕ್ಕೆ ಮೇಕೆ ತಲುಪುವವರೆಗೂ ಅದು ಓಟ ನಿಲ್ಲಿಸಲ್ಲ. ಹಲ್ಲೆಲೂಯಾ. ಅದು ಓಡಿ ಸುರಕ್ಷಿತವಾದ ಸ್ಥಳವನ್ನ ಸೇರಿದ ಮೇಲೆ ಅದು ಓಟವನ್ನು ನಿಲ್ಲಿಸ್ತದೆ.
Hallelujah.
ಹಾಗೆ ನಾನು ನೀವು ಈ ಲೋಕದಲ್ಲಿ ಓಡ್ತಾ ಇದ್ದೇವೆ ಅಂದ್ರೆ ಈ ನಂಬಿಕೆ ಜೀವಿತ ಆ ಕರ್ತನ ಸನ್ನಿಧಿಯನ್ನ ಸೇರೋವರೆಗೂ ನಾವು ಓಡ್ತಲೇ ಇರ್ಬೇಕು.
Amen.
Hallelujah. ಅಯ್ಯೋ ನಂಗೆ ಸಾಕಾಯ್ತಪ್ಪ ಜೀವನದ ಓಟ, ನಿಂತ್ಕೊಳ್ತೇನೆ ಅನ್ನಂಗಿಲ್ಲ.
Hallelujah.
ನೀನು ಓಡ್ತಲೇ ಇರ್ಬೇಕು. ಎಲ್ಲಿವರೆಗೆ ನೀನು ಎಲ್ಲಿ ಸೇರ್ಬೇಕಂತ ಅಂದುಕೊಂಡಿದ್ದ ಆ ಸ್ಥಳ ಸೇರೋವರೆಗೂ ಕೂಡ ಓಡ್ಬೇಕು.
Amen.
Hallelujah.
Hallelujah.
ಇನ್ನೊಂದು ಅರ್ಥ, ನೀನು ಓಡುವಷ್ಟು ದಿನವೆಲ್ಲ ನಿನ್ನನ್ನ ಸೈತಾನ ಫಾಲೋ ಮಾಡ್ತಾನ, ಸಮಸ್ಯೆ ಫಾಲೋ ಮಾಡ್ತಾನ, ರೋಗ ಫಾಲೋ ಮಾಡ್ತದ, ಸಾಲ ನಿನ್ನ ಫಾಲೋ ಮಾಡ್ತದ, ಹಿಂಸೆಗಳು ನಿನ್ನ ಹಿಂದಟ್ಟಿ ಬರ್ತಾ ಇರ್ತದೆ. ಆದ್ರೆ ಹಿಂತಿರುಗಿ ನೋಡದೆ ನಿನ್ನ ದರ್ಶನದಲ್ಲಿ ನೀನು ಓಡುವವನಾಗಿರಬೇಕು.
Amen.
Hallelujah.
Hallelujah.
ಗಟ್ಟಿಯಾಗಿ ಹಲ್ಲೆಲೂಯಾ.
ಓಕೆ, ಲೋಕದವರು ಕೆಲವರು ಆಸ್ತಿ ಮಾಡ್ಲಿಕ್ಕೆ ಬದುಕ್ತಾ ಇದ್ದಾರೆ. ಕೆಲವರು ನಾನು ಬದುಕಿರೋದ್ರ ಒಳಗಡೆಗಾಗಿ ಇಡೀ ಕರ್ನಾಟಕಕ್ಕೆ ನಾನು ಗೊತ್ತಾಗ್ಬೇಕು, ಅಂದ್ರೆ ಫೇಮಸ್ ಆಗಿ ನಾನು ಸಾಯ್ಬೇಕು. ಅಲ್ಲೆಲೂಯ. ಕೆಲವ್ರು ಹೇಳ್ತಾರ, ನಾನು ಬದುಕಿರೋದ್ರೊಳಗೆ ಒಂದ್ಸಾರಿ ಹೋಗಿ ತಾಜ್ ಮಹಲ್ ಅನ್ನ ಕಣ್ಣಾರೆ ನೋಡ್ ಬರ್ಬೇಕಪ್ಪ.
Hallelujah.
ಒಬ್ಬೊಬ್ಬರು ಒಂದು ಆಸೆ. ಅಂದ್ರೆ ನಾವು ಏನು ತಾಜ್ ಮಹಲ್ ಪ್ಲಾಸ್ಟಿಕ್ ಅಲ್ಲಿ ನೋಡಿರ್ತೇವೆ, ಸಿನಿಮಾದಲ್ಲಿ ನೋಡಿರ್ತೇವೆ. ಕೆಲವರು ಆಸೆ, ಬದುಕಿರೋದ್ರೊಳಗೆ ಒಂದು ಸಾರಿ ತಾಜ್ ಮಹಲ್ ಅಲ್ಲಿ ಹೋಗಿ ನಾನು ಮುಟ್ಟಿ ನೋಡಿ ಬಂದ್ರೆ ಜೀವ ಹೋದ್ರೆ ಪರವಾಗಿಲ್ಲ. ಕೆಲವ್ರು ಹೇಳ್ತಾರೆ, ಯೆರೂಸಲೇಮು ಯೇಸು ಸ್ವಾಮಿ ನಡೆದಾಡಿದ ಜಾಗ ನೋಡ್ ಬಂದ್ರೆ ಸಾಕು, ಸಾರ್ಥಕ. ಹಲ್ಲೆಲೂಯ. ಗಟ್ಟಿಯಾಗಿ ಹಾಲೆಲೂಯ. ಈಗ ಅನೇಕ ಬಯಕೆಗಳನ್ನ ಇಟ್ಟುಕೊಂಡು ಬದುಕ್ತಾ ಇದ್ದಾರೆ.
Hallelujah.
ಆದ್ರೆ ನನ್ನ ನಿನ್ನ ಬದುಕಿನ ಗುರಿ ಅದಾಗಿರಬಾರದು.
Yes.
Hallelujah.
Amen.
ಯಾವ್ದೋ ತಾಜ್ Mahal ನೋಡೋದು, ಯೆರೂಸಲೇಮ್ ನೋಡೋದು, ಸಿಂಗಾಪುರ್ ನೋಡೋದು ನಮ್ಮ ಗುರಿ ಆಗಿರಬಾರದು.
Hallelujah.
ನಾವು ಯಾಕೆ ಬದುಕುತ್ತಾ ಇದ್ದೇವೆ? 1 ಕೊರಿಂಥ ಪುಸ್ತಕ 10ನೇ ಅಧ್ಯಾಯ 31ನೇ ವಚನ ಓದೋಣ. 1 ಕೊರಿಂಥ 10:31.
ನಾನು ಕೃತಜ್ಞತೆಯೊಡನೆ ಊಟ ಮಾಡಿ.
ನಾನು 10ನೇ ಅಧ್ಯಾಯ 31ನೇ ವಚನ ಅದೇ ಅದ.
ಹೀಗಿರಲಾಗಿ ನೀವು ಉಂಡರು, ಕುಡಿದರು, ಇನ್ನೇನು ಮಾಡಿದರು,
ಹೀಗಿರಲಾಗಿ ನೀವು ಉಂಡರು, ಕುಡಿದರು, ಇನ್ನೇನೇ ಮಾಡಿದರು.
ಎಲ್ಲವನ್ನೂ ದೇವರ ಘನತೆಗಾಗಿ ಮಾಡಿರಿ.
ಹಲ್ಲೆಲೂಯಾ. ನಾವು ಬದುಕುವಾಗ ನಮಗೆ ಬದುಕಲಿಕ್ಕೆ ಊಟ ಬಹಳ ಮುಖ್ಯ. ಕೆಲವು ಸಾರಿ ಹೇಳ್ತಾರೆ, ಆತ ಊಟ ಮಾಡಕ್ಕೆ ಬದುಕ. ನಿಜಪ್ಪ, ಊಟ ಮಾಡಿದ್ರೆ ಬದುಕದು. ಬದುಕಿರೋರ್ಗು ನಾವು ಊಟ ಮಾಡ್ಲೇಬೇಕು, ಇದು ದೇವರು ಕೊಟ್ಟ ನಿಯಮ. ಆದ್ರೆ ಬೈಬಲ್ ಹೇಳ್ತದೆ, ಹೀಗಿರಲಾಗಿ ನೀವು ಉಂಡರು, ಕುಡಿದರು, ಇನ್ನೇನೇ ಮಾಡಿದರು ಎಲ್ಲವನ್ನ ದೇವರ ಘನತೆಗಾಗಿ ಮಾಡ್ಬೇಕಂತ. ಹಲ್ಲೆಲೂಯಾ.
Amen.
ಇದರ ಅರ್ಥ, ಬದುಕಿದ್ದಾಗ ನಾವು ಊಟ ಮಾಡ್ತೇವೆ, ಕುಡಿತೇವೆ, ಆಟ ಆಡ್ತೇವೆ, ಕೆಲಸ ಮಾಡ್ತೇವೆ, ಕುಟುಂಬದ ಸಂಗಡ ಇರುತ್ತೇವೆ. ಇದೆಲ್ಲವೂ ಕೂಡ ದೇವರ ಘನತೆಗಾಗಿ ನಾವು ಮಾಡಬೇಕು.
Amen.
Hallelujah. ಗಟ್ಟಿಯಾಗಿ ಒಂದು ಆಮೇನ್ ಹೇಳ್ರಿ.
Hallelujah. Amen.
ನೀನು ಊಟ ಮಾಡುವಾಗ ಸಂತೃಪ್ತಿಯಾಗಿ ಊಟ ಮಾಡಬೇಕು. ಯಾಕೆ ಗೊತ್ತಾ? ನಿನಗಾಗಿ ನೀನು ಉಣ್ತಾ ಇಲ್ಲ. ಹೇಳ್ಬೇಕು ನಿನ್ ಮನಸ್ಸಿಗೆ, ನಾನು ಇದನ್ನ ದೇವರ ಘನತೆಗಾಗಿ ಉಣ್ತಾ ಇದ್ದೇನೆ.
Amen.
Hallelujah.
Amen.
ಒಂದು ಒಳ್ಳೆ ವಸ್ತ್ರ ಧರಿಸಿಕೊಳ್ತಾ ಇದ್ದೆ, ನಿನ್ ಮನಸ್ಸಲ್ಲಿ ಬರ್ಬೇಕು, ಯಾಕಪ್ಪ ಶಿಸ್ತಾಗಿ ರೆಡಿ ಆಗ್ತದೆ, ದೇವರ ಘನತೆಗಾಗಿ ನಾನು ರೆಡಿ ಆಗ್ತಾರೆ. ಕೆಲವರು ಹೇಳ್ತಾರೆ ಬಹಳ ಫ್ಯಾಷನ್ ಮಾಡ್ತಾರೆ, ಅದು ಅವರ ದೃಷ್ಟಿ.
Amen. Amen.
ಹಲ್ಲೆಲೂಯಾ. ಆದ್ರೆ ಬೈಬಲ್ ಹೇಳ್ತದೆ, ನೀನು ಇನ್ನೇನೇ ಮಾಡಿದರು, ನೀನು ಏನಾರ ಮಾಡ್ತಾ ಇರೋ, ಅದನ್ನ ದೇವರ ಘನತೆಗಾಗಿ ಮಾಡಬೇಕು. ಭಕ್ತರ ಜೀವಿತದಲ್ಲಿ ಯೇಸು ಕ್ರಿಸ್ತನನ್ನು ವಿಶ್ವಾಸ ಮಾಡಿದ ಕ್ರೈಸ್ತಿಯ ಜೀವಿತ, ನಾವು ಬದುಕುವ ದಿನವೆಲ್ಲ ದೇವರ ಘನತೆಗಾಗಿ. ಹೇಳ್ರಿ, ದೇವರ ಘನತೆಗಾಗಿ.
Amen. Amen. Hallelujah.
Okay, ದೇವರ ಘನತೆಗಾಗಿ ನಮ್ಮ ಜೀವನ ನಡೀತಾ ಇದೆ. ನಾನು ಏನ್ ಮಾಡ್ತೇನೆ, ಒಂದು 4 ಟಿಕೆಟ್ ತಗೊಂಡು ಒಂದ್ ಸಿನಿಮಾ ನೋಡಕ್ ಹೋಗ್ತಾನೆ. ಹಲ್ಲೆಲೂಯಾ. ಎಲ್ಲಿಗೆ ಹೋಗಿದ್ದಾನೆ ಈಗ? ಸಿನಿಮಾ ನೋಡಕ್ ಹೋಗಿದ್ದಾನೆ. ಹಾಗಾದ್ರೆ ಈಗ ಇದನ್ನ ಯಾರು ಮಾಡ್ತಾ ಇರೋದು? ದೇವರ ಮಗನಾಗಿ ನಾನು ಮಾಡ್ತಾ ಇದ್ದೇನೆ. ಹಾಗಾದ್ರೆ ಇದು ಯಾರ ಘನತೆಗಾಗಿ?
ಯಾರ ಘನತೆಗಾಗಿ ಮಾಡ್ತೀರಿ? ಹಲ್ಲೆಲೂಯಾ. ಏನೇ ಮಾಡುದು ದೇವರ ಘನತೆಗಾಗಿ. ಈಗ ನಾ ಟಿಕೆಟ್ ತಗೊಂಡು ಸಿನಿಮಾಗೆ ಹೋಗ್ತಾ ಇದ್ದೇವೆ ಅಂದ್ರೆ ಇದು ದೇವರಿಗೆ ಘನತೆ ತರುತ್ತದ? ಇಲ್ಲ. ಹಾಗಾದ್ರೆ ಈಗ ನಾನು ಸಿನಿಮಾಗೆ ಹೋಗಬೇಕಾ ಬೇಡ? ಬಹಳ ಸಿಂಪಲ್, ಹೋಗಂಗಿಲ್ಲ. ಹಲ್ಲೆಲೂಯಾ. ಏನೇ ಮಾಡಿದ್ರು ದೇವರ ಘನತೆಗಾಗಿ ಅಂತ ಹೇಳಿದಾಗ ನಾನು ಜಾಗ್ರತೆಯಾಗಿ ಕೇಳ್ತಾ ಇದ್ದೇನೆ ನಿಮಗೆ. ನಿಮ್ಮ ಮನಸ್ಸಲ್ಲಿ ಒಂದು ಚೆನ್ನಾಗಿ ಕೂತ್ಕೊಳ್ಬೇಕು, ನಾನು ಬದುಕಿರುವುದು ದೇವರ ಘನತೆಗಾಗಿ.
Amen.
Hallelujah.
Hallelujah.
ದೇವರನ್ನ ಮಹಿಮೆ ಪಡಿಸುವುದಕ್ಕಾಗಿ ನಾನು ನೀನು ಇಲ್ಲಿ ಜೀವಂತವಾಗಿದ್ದೇವೆ. ಅದಕ್ಕೆ ಈಗ ಓದಿದ ಕೀರ್ತನಲ್ಲಿ ಹೇಳ್ತಾನ, ಸತ್ತು ಹೋದ್ರೆ ಏನ್ ಮಾಡಲ್ಲ, ದೇವರ ಸ್ತುತಿ ಮಾಡಕ್ಕಾಗಲ್ಲ. ಸತ್ತು ಹೋದ ವ್ಯಕ್ತಿ ದೇವರನ್ನ ಘನಪಡಿಸಕ್ಕಾಗಲ್ಲ, ದೇವರನ್ನ ಮೆಚ್ಚಿಸಕ್ಕಾಗಲ್ಲ. ಅದಕ್ಕೆ ನಾವು ಬದುಕಿರುವವರು ದೇವರನ್ನ ಘನಪಡಿಸುವ ಜೀವಿತ ನಮಗಿರಬೇಕು.
Amen.
ಎಂಟಿಗೆ ಟಪ ಟಪ ಅಂತೇಳಿ ನಾಲ್ಕು ಹೊಡಿತಾ ಇರ್ತವೆ, ಇದು ದೇವರಿಗೆ ಘನತೆನಾ? ಹಲ್ಲೆಲೂಯಾ. ಮತ್ತೆ ಹಾಗಾದ್ರೆ ನಾವು ಏನ್ ಮಾಡ್ತದೆ, ನಮ್ಮ ಜೀವಿತ ಏನಾಗ್ತದೆ? ದೇವರನ್ನ ಘನತೆ ಪಡಿಸುವುದು ನಮಗೆ ಗೊತ್ತಿಲ್ಲದೆ ನಾವು ಮೋಸ ಹೋಗ್ತಾ ಇದ್ದೇವೆ. ಹಲ್ಲೆಲೂಯಾ.
Hallelujah.
ಗಟ್ಟಿಯಾಗಿ ಹಲ್ಲೆಲೂಯಾ.
Hallelujah.
ಅಡಿಗೆ ಮಾಡಿದ್ಯಾ? ಏ ದಿನ ಮಾಡಿ ಮಾಡಿ ಸಾಕಾಗಿ ಹೋಗ್ ಮಾಡ್ಕೊಂಡು ತಿನ್ನು. ಹೆಂಡತಿ, ನೀನು ಈಗ ನೀನ್ ಮಾತಾಡಿದ ಮಾತು ದೇವರಿಗೆ ಘನತೆನಾ? ಹಲ್ಲೆಲೂಯಾ. ಗಟ್ಟಿಯಾಗಿ ಹಲ್ಲೆಲೂಯಾ. ನನ್ನನ್ನ ನಾನು ಪರೀಕ್ಷೆ ಮಾಡ್ಕೊಳ್ಳೋದು ಬೈಬಲ್ ಹೇಳ್ತದ. ಅದಕ್ಕೆ ನಿಮ್ಮನ್ನ ನೀವು ಪರಿಶೋಧನೆ ಮಾಡ್ಕೊಡ್ರಿ. ಕಳೆದ ಸಾರಿ ಮೈಸೂರು ಹೋದಾಗ ನಾನು ಸಿನಿಮಾಗೆ ಹೋಗಿದ್ದೆ. ಹಲ್ಲೆಲೂಯಾ. ಸಿನಿಮಾಗೆ ಹೋಗಿದ್ದೆ ನಾನು, ನನ್ನ ಮಗ, ನಮ್ಮ ಅಕ್ಕನ ಮಗ, ನಮ್ಮ ಅಬ್ಬಿ ಎಲ್ಲಾರು ಸಿನಿಮಾಗೆ ಹೋಗಿದ್ವಿ. ಅದು ಸಿನಿಮಾದಲ್ಲಿ ಕೂತಾಗ ದೇವ್ರು ಕೇಳಿದ್ರು ನನಗೆ, ಮಗ ನೀನ್ ದೇವ್ರ ಘನತೆ ಪಡಿಸ್ತಾ ಇದೀಯಾ? ಹಲ್ಲೆಲೂಯಾ. ನನ್ನ ಮಿಸ್ಟೇಕ್ ನಾನು ನಿಮ್ಮ ಹತ್ರ ಹೇಳ್ತಾ ಇದ್ದೇನೆ. ಅವಾಗ ದೇವ್ರೇ ಹೌದಲ್ಲ, ಇದು ಯಾರಿಗೆ ಘನತೆ ಪಡಿಸ್ತಾ ಇದ್ದಾವೆ, ಯಾರಿಗೆ ಮೆಚ್ಚುಗೆ ಪಡಿಸ್ತಾ ಇದ್ದಾವೆ? ಹಲ್ಲೆಲೂಯಾ. ಗಟ್ಟಿಯಾಗಿ ಹಲ್ಲೆಲೂಯಾ. ಉದಾಹರಣೆಗೆ ನಾನು ಹೇಳ್ತಾನೆ, ನಂದು ಏನಾರು ಹೇಳ್ತಾ ಇರ್ತಾನೆ, ನೀವು ನನ್ನ ಬಗ್ಗೆ ತಲೆ ಕೆಡಿಸ್ಕೊಬೇಡ್ರಿ. ನಾನು ಹೇಳುವಾಗ ನಿಮ್ಮ ಮನಸ್ಸು ನಿಮ್ದು ಕಲ್ಪನೆಗಳು ಬರ್ಬೇಕು. ಒಬ್ಬರ ಜೊತೆ ಜಗಳ ಆಡುವಾಗ ದೇವ್ರ ಘನತೆ ಆಗ್ತದ? ಇಲ್ಲ. ಮೊಬೈಲ್ ಇಲ್ಲಿ ಬಿದ್ದಿತ್ತು, ಯಾರ್ದೋ ನಮ್ಗೆ ಗೊತ್ತಿಲ್ಲ, ರಸ್ತೆಯಲ್ಲಿ ಬರ್ತಾ ಇರ್ತದೆ. ಈಗ ಆ ಮೊಬೈಲ್ ಅನ್ನು ಎತ್ಕೊಂಡ್ ಬಂದೆ, ನಾನ್ ಕದ್ದಿಲ್ಲ, ಕದ್ದಿದ್ದ ಅದು ಸಿಕ್ಕಿದ್ದು, ಅದು ನಿಂದ ಅಲ್ಲ. ಅಂದ್ಮೇಲೆ ಅದನ್ನ ಎತ್ಕೊಂಡ್ ಬಂದ್ರೆ ಇದು ದೇವ್ರ ಘನತೆನ? ಮತ್ತೊಬ್ಬರ ವಸ್ತುವಿನಲ್ಲಿ ಆಶಿಸಬಾರದು. ಬೈಬಲ್ ಏನಂತ ಹೇಳ್ತದೆ? ಮತ್ತೊಬ್ಬರ ವಸ್ತುಗಳನ್ನ ಆಶಿಸಬಾರದು, ಆಸೆ ಪಡಬಾರ್ದು, ನಂದಲ್ಲಪ್ಪ. ಹಲ್ಲೆಲೂಯಾ. ಓಕೆ, ಇನ್ನ ನಿಮ್ಗೆ ಅರ್ಥ ಆಗ್ಲಿ, ವಚನಗಳು ಕಡಿಮೆ ಇದೆ, ಚಿಂತೆ ಮಾಡ್ಬೇಡ್ರಿ. ಪಾಸ್ಟರ್ ಅವ್ರು ಹೇಳಾರ ಸಿಂಪಲ್ ಆಗಿ ಚೆನ್ನಾಗಿ ಹೇಳಾರ. ಹಲ್ಲೆಲೂಯಾ. ಗಟ್ಟಿಯಾಗಿ ಹಲ್ಲೆಲೂಯಾ.
Hallelujah.
Train ಹೋಗ್ತಾ ಇರ್ತೀರಿ, ನಾನು ದೇವರ ಘನತೆ ಪಡಿಸುವ ಮಕ್ಕಳಾಗಿ ನಾವು ಇರ್ಬೇಕನ್ನೋದನ್ನ ಕಲ್ತ್ಕೊಳ್ತಾ ಇದ್ದೇವೆ. ಟ್ರೈನ್ ಹೋಗುವಾಗ ಟಿಕೆಟ್ ಎಷ್ಟು ಜನ ತಗೊಳ್ತೀರಿ? ಟಿಕೆಟ್ ತಗೊಳ್ಳೋರು ಟ್ರೈನ್ ಅಲ್ಲಿ ಹೋಗುವಾಗ ಟಿಕೆಟ್ ತಗೊಂಡು ಹೋಗ್ತೀರಾ? ಬಸ್ ಅಲ್ಲಿ ಹೋಗ್ತೀರಲ್ಲ, ಟಿಕೆಟ್ ತಗೊಂಡು ಹೋಗ್ತೀರಾ, ತಗೊಳ್ಳದೆ ಹೋಗ್ತೀರಿ?
ತಗೊಂಡು.
ಆಧಾರ್ ಕಾರ್ಡ್ ಇದೆ ಇವಾಗ, ಆದ್ರೂ ಕೂಡ ಟಿಕೆಟ್ ಕೊಡ್ತಾನೆ. ಟಿಕೆಟ್ ತಗೋತೀರಿ. ಯಾಕೆ ಟಿಕೆಟ್ ತಗೋತೀರಿ?
ಯಾಕೆ ತಗೋತೀರಿ ಸಚಿನ್? ಬಸ್ಸಲ್ಲಿ ಟಿಕೆಟ್ ಯಾಕೆ ತಗೋತಿ ಮಗ? ಯಾಕೆ ತಗೋತೀರಿ ಹೇಳಿ? ಟಿಕೆಟ್ ತಗೊಳ್ಳುವಾಗ ನಮ್ಮ ಮನಸ್ಸಲ್ಲಿ ಒಂದು ಬರ್ತದೆ, ಎಲ್ಲರಿಗೂ ಬರ್ತದೆ. ಮುಂದ್ಗಡೆ ಇಬ್ರು ಇರ್ತಾರೆ, ಹೆಂಗ್ ಹೇಳು, ಟಿಕೆಟ್ ತಗೊಂಡಿದೆ ಹೇಳು, ನಾನ್ ತಗೊಳ್ಳ ನೀ ತಗೊಳ್ಳ, ಯಾಕೆ?
Checking.
ತಗೊಂಡಿಲ್ಲ ಅಂದ್ರೆ ಏನಾಗ್ತದೆ?
Checking.
Checking ಬರ್ತದೆ. ಬಂದಾಗ ಅವ್ರು ಏನ್ ಮಾಡ್ತಾರೆ, 20 ರೂಪಾಯಿ ಜಾಗದಲ್ಲಿ 500 ರೂಪಾಯಿ ಬರೀತಾರ. ಅಲ್ಲೆಲೂಯ. ಚೆಕಿಂಗ್ ಬರಲ್ಲ ಅಂತ ಇಟ್ಕೊಳ್ರಿ. ಈಗ ಈ ಬಸ್ಸಿಗೆ ಚೆಕಿಂಗ್ ಬರಲ್ರಿ ಅಂತ ಹೇಳಿದ್ರು, ಗೊತ್ತು ನಿಮಗೆ. ಆ ಬಸ್ ಹತ್ತಿದಾಗ ಏಯ್ ತಗೊಬ ಬಿಡು, ಇಲ್ಲಿ ಏನ್ ಚೆಕಿಂಗ್ ಬರಲ್ಲ. ಅಲ್ಲೆಲೂಯ. ನಾವೆಲ್ಲರೂ ಟಿಕೆಟ್ ತಗೊಳ್ಳೋದು ಚೆಕಿಂಗ್ ಅವ್ರು ಬರ್ತಾರಂತ. ಬಸ್ಸಲ್ಲಿ ಟಿಕೆಟ್ ತಗೊಳ್ತೇವೆ, ಟ್ರೈನ್ ಅಲ್ಲಿ ಹೋದ್ರೆ TT ಬಂದ್ರೆ ಏನ್ ಮಾಡ್ತಾನೆ, ಫೈನ್ ಹಾಕ್ತಾನೆ, ಟಿಕೆಟ್ ತಗೊಳ್ತೇವೆ. ಹಾಗಾದ್ರೆ ನಾವು ಟಿಕೆಟ್ ತಗೊಳ್ತಾ ಇರೋದು ನಾವು ಪ್ರಾಮಾಣಿಕವಾಗಿ ಇರ್ಬೇಕಂತಲ್ಲ. ನಾವು ಬೀದರಿಂದ ಎಲ್ಲಿಗೆ, ಸಾರಿ, ಔರಾದಿಂದ ಬೀದರ್ಗೆ ಹೋಗ್ತಾ ಇದ್ದೇವೆ. ನಮ್ಮ ಪ್ರಯಾಣದ ಚಾರ್ಜ್ ಅನ್ನ ಕೊಟ್ಟು ನಾವು ಟಿಕೆಟ್ ತಗೊಳ್ಬೇಕು, ನಾವು ಚೆಕಿಂಗ್ ಆಗಿ ಅಲ್ಲ. ಪ್ರಾಮಾಣಿಕತೆ ಜೀವಿತ ಅಂದ್ರೆ, ದೇವರ ಘನತೆಯ ಜೀವಿತ ಅಂದ್ರೆ, ನಾನು ಜರ್ನಿ ಮಾಡ್ತಾ ಇದ್ದೇನಪ್ಪ, ನನ್ನ ಜರ್ನಿಯ ಪ್ರಯಾಣದ ವೆಚ್ಚವನ್ನ ಕೊಟ್ಟು ನಾನು ಟಿಕೆಟ್ ತಗೊಳ್ಬೇಕು. ಅವ ಬರ್ಲಿ ಬರದೇ ಇರ್ಲಿ. ಆದ್ರೆ ನಾವೆಲ್ಲ ಯಾಕೆ ಟಿಕೆಟ್ ತಗೊಳ್ತಾ ಇದ್ದೇವೆ ಅಂದ್ರೆ, ಚೆಕಿಂಗ್ ನವನ್ ಬಂದ್ರೆ 500 ರೂಪಾಯಿ ಫೈನ್ ಹಾಕ್ತಾನೆ, ನನಗೆ ಲಾಸ್ ಆಗ್ತದೆ, ಅದಕ್ಕೆ ಟಿಕೆಟ್ ತಗೊಳ್ತೇವೆ. ದೇವರ ಘನತೆಯ ಪಡಿಸುವ ಜೀವಿತ ಅಂದ್ರೆ ಚೆಕಿಂಗ್ ದವ ಬರ್ಲಿ ಬರ್ದೇ ಇರ್ಲಿ, ನನ್ನ ಪ್ರಯಾಣಕ್ಕೆ ಕೊಡಬೇಕಾದ ಹಣವನ್ನು ನಾನು ಕೊಡಬೇಕು.
Amen.
Hallelujah. ದೇವರನ್ನ ಘನಪಡಿಸುವ ಜೀವಿತ ಅಂದ್ರೆ ಇದು.
Hallelujah.
ನಾವು ಗೊತ್ತಿಲ್ಲದೆ ಏನ್ ಮಾಡ್ತದೆ ಸೈತಾನನು, ಚೆಕಿಂಗ್ ಬರ್ತಾನ ತಗೋ. ನಾವ್ ಹೇಳ್ಬೇಕು, ಏ ಚೆಕಿಂಗ್ ಬರ್ತಾನ ಇಲ್ಲೋ, ನಾನ್ ಬಸ್ಸಲ್ಲಿ ಕುಂತು ಹೋಗ್ತಾ ಇದ್ದೇನೆ, ಅದಕ್ಕೆ ಹಣ ಕೊಡ್ಬೇಕು, ನಾನು ಕೊಡ್ತಾನೆ. ಹಲ್ಲೆಲೂಯಾ. ಗಟ್ಟಿಯಾಗಿ ಹಲ್ಲೆಲೂಯಾ. ಇಲ್ಲಾಂದ್ರೆ ಏನಾಗ್ತದೆ? ಈಗ ಒಂದು ಉದಾಹರಣೆ, ದೇವರನ್ನ ನಾವು ನಂಬಿದ್ದೇವೆ, ದೇವರನ್ನ ಪ್ರೀತಿಸ್ತೇವೆ. ಈಗ ನನ್ನ ಹೆಂಡತಿ ಹತ್ರ ನಾನು ಹೋಗಿ ಹೇಳ್ತೇನೆ, I love you ಕಣೆ, ನಾನು ನಿನ್ ಬಹಳ ಪ್ರೀತಿ ಮಾಡ್ತೇನೆ. ಇದು ಪ್ರೀತಿನ ಏನು? ಪ್ರೀತಿನ ಅಲ್ಲ, ಪ್ರೀತಿ. ಹಲ್ಲೆಲೂಯಾ. ನಾನ್ ದಿನ ಹೇಳ್ತೇನೆ, I love you Chinnu, I love you Chinnu, ನಾ ಹೇಳ್ತೇನೆ, ನಿಜವಾಗಿ ಕೂಡ ನಾನು ಹೇಳ್ತೇನೆ, ಹೇಳ್ತೇನೆ, ಹೇಳ್ತೇನೆ. ಒಂದ್ ದಿನ ಊಟ ಕೊಡ್ಸಲ್ಲ, ಒಂದು ದಿನ ಬಟ್ಟೆ ಕೊಡ್ಸಲ್ಲ, ಒಂದು ದಿನ ಏರ್ಬಂಡ್ ಕೊಡ್ಸಲ್ಲ, ಒಂದು ದಿನ ಮೂಗುತಿ ಇಸ್ಕೊಟ್ಟಿಲ್ಲ, ಒಂದಿನ ಚಪ್ಪಲಿ ಕಿತ್ತೋಗಿದೆ ತಗೊಳಲ್ಲ. ಯಾವಾಗ 100 ಸಾರಿ ಹೇಳ್ತಾನೆ, ಏನಂತ? ಏ ನಾನ್ ನಿನ್ ಪ್ರೀತಿ ಮಾಡ್ತೇನೆ ಕಣೆ, ಏ ನಾನ್ ನಿನ್ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡ್ತೇನೆ. ಪ್ರೀತಿ ಅನ್ನೋದು ಹೇಳೋದ ಅಥವಾ ಅನುಭವನ? ಈಗ ಹೇಳಿದ್ರೆ ಸಂತೋಷ ಆಗ್ತದೆ, ಫಸ್ಟ್ ಟೈಮ್ ಸಂತೋಷ ಆಗ್ತದೆ, ಏ ಅವ್ರು ನನ್ ಪ್ರೀತಿ ಮಾಡ್ತಾರಂತ. ಫಸ್ಟ್ ಟೈಮ್ ಒಂದ್ ವರ್ಷ ಆಗಿದ್ಮೇಲೆ ಪ್ರೀತಿ ಮಾಡ್ತೇನೆ ಮಾಡ್ತೇನೆ ಅನ್ನೋ ಮಾತು ಅವರಿಗೆ ಬೇಕಾಗಿಲ್ಲ. ನಾವ್ ಏನ್ ಪ್ರೀತಿ ಮಾಡ್ತೇವೆ ಅಂತ ಹೇಳ್ತೇವೋ ಅದು ಕಾರ್ಯರೂಪದಲ್ಲಿ ಬೇಕು.
ಆವಾಗ ನಾನು ಹೇಳಿಲ್ಲ ಅಂದ್ರೆ ನನ್ನ ಹೆಂಡತಿ ಹೇಳ್ತಾಳ, ಏನಂತ, ನಮ್ಮ ಯಜಮಾನರನ್ನ ಬಾಳ ಪ್ರೀತಿ ಮಾಡಕತ್ತಾರ. ಹಲ್ಲೆಲೂಯಾ. ಬಾಳ ಜೀವ ಮಾಡ್ತಾರೆ. ಯಾಕೆ? ಆ ಪ್ರೀತಿ ಅನುಭವದಲ್ಲಿ ಬರುತ್ತಾ ಇದೆ. ಹಾಗೆ ನಾನು ಹೇಳ್ತೇನೆ, ಸಭೆಗೆ ನಾವು ಬರ್ತೇವೆ, ದೇವರನ್ನ ಸಭೆಗೆ ಯಾಕೆ ನಾವು ಬರ್ತೇವೆ? ಚರ್ಚಿಗೆ ಎಲ್ಲರೂ, ನೀವೆಲ್ಲರೂ ಧನ್ಯರು, ಇಲ್ಲಿ ಸತ್ಯವಾಕ್ಯ ಕೇಳ್ತಾ ಇದ್ರು. ಸಭೆಗೆ ಸಾವಿರಾರು ಜನ ಹೋಗ್ತಾ ಇದ್ದಾರೆ ದೊಡ್ಡ ದೊಡ್ಡ ಸಭೆಗಳಲ್ಲಿ. ಎಲ್ಲಾರು ಸಭೆಗೆ ಹೋಗುವಾಗ ಯಾತಕ್ಕಾಗಿ ಹೋಗ್ತಾ ಇದ್ದಾರೆ? ಹಲ್ಲೆಲೂಯಾ. ನಾವ್ ಯಾತಕ್ಕಾಗಿ ಸಭೆಗೆ ಬರ್ತೇವೆ? ಸಭೆಗೆ ಬರುವ ಉದ್ದೇಶ ಏನು? ಸಭೆಗೆ ಯಾಕೆ ಬರ್ತೇವೆ? ಸ್ವಲ್ಪ ಮಾತಾಡ್ರಿ ನನಗೆ. ಸಭೆಗೆ ಯಾಕೆ ಬರ್ತೇವೆ? ನಾನೇ ಹೇಳ್ತೇನೆ, ಎಲ್ಲ ರೀತಿಯಲ್ಲಿ ಯೋಚನೆ ಮಾಡ್ತೇನೆ. ನಾನು ಕೂತು 15 ದಿನ ಆಯ್ತಲ್ಲ ನನ್ನ ಸಭೆಗೆ ಬಂದು ಯೋಚನೆ ಮಾಡ್ತಾ ಇರ್ತಾನೆ, ಯಾಕೆ ಅಲ್ಲಿ ಅಷ್ಟು ಜನ ಹೋಗ್ತಾರ, ಇಲ್ಲಿ 20 ಜನ ಬರ್ತಾರಲ್ಲ, 10 ಜನ ಬರ್ತಾರ, ಒಂದ್ ಕಡೆ ಲಕ್ಷ ಜನ ಹೋಗ್ತಾರ, ಎಲ್ಲರೂ ಹೋಗ್ತಾ ಇದಾರೆ, ಹೋಗ್ತಾ ಇದಾರೆ. ಯಾಕೆ ಹೋಗ್ತಾ ಇರ್ಬೋದು? ಒಂದು 10 ರೀತಿಯಾದ ಜನ ಹೋಗಬಹುದು. ಕೆಲವರು ಸಭೆಗೆ ಹೋಗುವಾಗ ಕೆಲವರು ಬರ್ತಾರೆ ಯವನಸ್ಥರು, ಸ್ವಲ್ಪ ಎಂಟರ್ಟೈನ್ಮೆಂಟ್, ಸ್ವಲ್ಪ ವರ್ಷಿಪ್ ಮಾಡ್ತಾರ, ಸ್ವಲ್ಪ ತಣ್ಣಗಿರ್ತದೆ, ಫ್ಯಾನಲ್ಲಿ AC ಎಲ್ಲ ಇರ್ತದೆ, ಅದಕ್ಕೆ ಹೋಗಿ ಅಲ್ಲಿ ಕೂತ್ಕೊಂಡು ಬಂದ್ರೆ ಸಮಾಧಾನ ಇರ್ತದ. ಹಲ್ಲೆಲೂಯಾ. ಒಂದು ಕ್ಯಾಟಗರಿ. ಇನ್ನೊಂದು ಕ್ಯಾಟಗರಿ ಎಲ್ಲ ವಯಸ್ಸಾದ ನಮ್ಮ ತಾಯಿ ತರದವ್ರು, ನಮ್ಮ ತಂದೆ ತರದವ್ರು, ಅವ್ರಿಗೆ ಏನಂದ್ರೆ ದೇವ್ರು ಹೇಳ್ಯಾನ ಏನ್ ಮಾಡ್ಬೇಕು, ಭಾನುವಾರ ನೀನ್ ಆರಾಧನೆಗೆ ಹೋಗಲೇಬೇಕು. ಹಲ್ಲೆಲೂಯಾ. ಭಾನುವಾರ ದೇವರ ದಿನ, ಯಾವುದೇ ಕೆಲಸ ಮಾಡಬಾರ್ದು, ಹೋಗ್ಲೇಬೇಕಂತ ದೇವ್ರು ಹೇಳ್ಬಿಟ್ಟನ. ಅದಕ್ಕೆ ನಾವೇನ್ ಮಾಡ್ತೇವೆ, ಯಾವ ಕೆಲಸ ಮಾಡಲ್ಲ, ನಾವು ಏನಾದ್ರೂ ಕೂಡ ಒಂದು ದಿನ ತಪ್ಪದೆ ನಾವು ಸಭೆಗೆ ಹೋಗುತ್ತೇವೆ. ಇದು ಒಂದು ಕ್ಯಾಟಗರಿ. ಇದು ಯಾಕೆ ಬರ್ತದಂದ್ರೆ ಈ ಕ್ಯಾಟಗರಿ ಅದ್ರಲ್ಲಿ ಮನಸ್ಸಲ್ಲಿ ಏನಿಲ್ಲ, ದೇವ್ರು ಹೇಳಣ ಭಾನುವಾರ ಏನ್ ಮಾಡ್ಬೇಕು, ಚರ್ಚಿಗೆ ಬರ್ಬೇಕು. ಎಲ್ಲರೂ ಚರ್ಚಿಗೆ ಬರ್ಬೇಕು, ದೇವ್ರು ಹೇಳಿದ್ದಾನೆ ಅನ್ನೋ ಒಂದು ಕಾರಣಕ್ಕೆ ಅನೇಕ ಜನರು ದೇವರ ಸಭೆಗೆ ಬರ್ತಾರೆ. ಬೇರೆ ಏನಿಲ್ಲ ಅವ್ರ ತಲೆಯಲ್ಲಿ, ಆರಾಧನೆ ಹೆಂಗಾರ ಆಗ್ಲಿ, ವಾಕ್ಯ ಯಾವ್ದಾರ ಬರ್ಲಿ, ಯಾರ ಹಾಡ್ಲಿ, ಯಾರ ಹೇಳಲಿ, ಅದು ನಮಗ್ ಚಿಂತೆ ಇಲ್ಲ. ನಮ್ಮ ನಿಯಮ ಏನಂದ್ರೆ ದೇವ್ರ ಸಭೆಗೆ ಹೋಗ್ರಿ ಅಂತ ಹೇಳ ನಾವು ಸಭೆಗೆ ಹೋಗ್ತೇವೆ. ಹಲ್ಲೆಲೂಯಾ. ಗಟ್ಟಿಯಾಗಿ ಹಾಲೆಲೂಯಾ. ಇನ್ನ ಕೆಲವರನ್ನ ಕೇಳಿದ್ರೆ ಸಭೆಗೆ ಯಾಕೆ ಹೋಗ್ತಾ ಇದ್ರು, ಹೊಸಬರನ್ನ ಕೇಳ್ರಿ, ಚರ್ಚಿಗೆ ಹೋಗ್ತಾ ಇದ್ದೀರಾ, ಯಾಕೆ ಹೋಗ್ತಾ ಇದ್ದೀರಾ? ಅಯ್ಯೋ ನನಗೆ ಸ್ವಲ್ಪ ಕಿಡ್ನಿಯಲ್ಲಿ ಯಾಕೋ ನೋವಾಗ್ತಾ ಇದೆ. ಹಲ್ಲೆಲೂಯಾ. ಇಲ್ಲೆಲ್ಲ ಯಾಕೋ ಹಳ್ಳಿದ್ದಂಗ ಅನಿಸ್ತಾ ಇದೆ, ನಡಿಲಕ್ಕ ಬರ್ತಾ ಇಲ್ಲ, ನೀರ್ ಎತ್ಕೊಳಕ್ ಬರ್ತಾ ಇಲ್ಲ, ಅದಕ್ಕೆ ಏನ್ ಮಾಡ್ತದಾನೆ, ಸಭೆಗೆ ಹೋಗ್ತಾ ಇದ್ದಾನೆ, ಅಲ್ಲಿ ಪ್ರೇಯರ್ ಮಾಡ್ತಾರಂತ, ಅಲ್ಲಿ ಏನಾಗ್ತದ ನನಗೆ ಕಡಿಮೆ ಆಗ್ತದ, ಗುಣ ಆಗ್ತದ ಅಂತ ಕೂಡ ಹೇಳಲ್ಲ ಮಂದಿ, ಏನಾಗ್ತದ, ಕಡಿಮೆ ಆಗ್ತದ. ಹಲ್ಲೆಲೂಯಾ. ಕಡಿಮೆ ಆಗ್ತದಂತ ಬರ್ತಾರ, ಒಂದು ವಾರ 2 ವಾರ ಮತ್ತೆ ಕೇಳ್ತಾರೆ, ಯಾಕೆ ಹೋಗ್ತಾ ಇದ್ಯಾ, ಸ್ವಲ್ಪ ಕಡಿಮೆ ಆದಂಗ ಕಾಣತ್ತದ, ಮತ್ತೆ ಸ್ವಲ್ಪ ಪ್ರೇಯರ್ ಮಾಡ್ತಾರೇನೋ, ನಾನು ಯಾಕೆ ಹೋಗ್ತಾ ಇದ್ದೇನೆ ಸಭೆಗೆ, ಕಡಿಮೆ ಸ್ವಸ್ಥತೆಗಾಗಿ. ಕೆಲವರು ಸಭೆಗೆ ಸ್ವಸ್ಥತೆಗೋಸ್ಕರ ಬರ್ತಾರೆ. ಹೇಳ್ರಿ ನನ್ನ ಜೊತೆಲಿ, ಸ್ವಸ್ಥತೆಗಾಗಿ.
ಇದು ಸ್ವಲ್ಪ ಕತೆ ಇದ್ದಂಗೆ ಇರ್ತದೆ, ಕೇಳಿಸ್ಕೊಡ್ರಿ. ನೀವು ಈ ಯಾವುದಕ್ಕಾಗಿ ಬರಬಾರ್ದು, ನಾನು ಕೊನೆಯಲ್ಲಿ ಹೇಳ್ತೇನೆ. ಕೆಲವರು ಏನ್ ಮಾಡ್ತಾರೆ, ಎಂಟರ್ಟೈನ್ಮೆಂಟ್ ಗಾಗಿ ಬರ್ತಾ ಇದಾರೆ. ಕೆಲವರು ದೇವ್ರು ಹೇಳ್ಬಿಟ್ರೆ ನಾನು ಹೋಗ್ಲೇಬೇಕು, ಹೋಗಿಲ್ಲ ಅಂದ್ರೆ ಭಾನುವಾರ ಹೋಗಿಲ್ಲ ಅಂದ್ರೆ ಏನಾಗ್ಬಿಡ್ತದೆ ನಮ್ಮ ಮನೇಲಿ ಕೇಳು. ಹಲ್ಲೆಲೂಯಾ. ಸಭೆಗೆ ಆರಾಧನೆ ಹೋಗಿಲ್ಲ ಅಂದ್ರೆ ನಮ್ಗೆ ಏನಾದ್ರೂ ದೇವ್ರು ಕೆಟ್ಟದ್ ಮಾಡ್ಬಿಡ್ತಾನ ಅಂತ ಕೆಲವ್ರು ಬರ್ತಾರ. ನೀ ಬಾ ಬರ್ದೇ ಇರು, ದೇವ್ರು ನಿನ್ನ ಕೆಟ್ಟದ್ ಮಾಡಲ್ಲ. ಹಲ್ಲೆಲೂಯಾ. ಒಂದ್ ಆಮೇಲೆ ಹೇಳ್ರಿ ಗಟ್ಟಿಯಾಗಿದ್ದಕ್ಕೆ, ನೀನ್ ಸಭೆಗೆ ಬರ್ತೀಯೋ ಬರಲ್ಲೋ, ಆದ್ರೂ ಕೂಡ ಯೇಸು ಸ್ವಾಮಿ ಅಂತ ಯಾವ ಮನುಷ್ಯರು ಕೇಡನ್ನ ಉಂಟು ಮಾಡಲ್ಲ.
Amen.
ಹಲ್ಲೆಲೂಯಾ. ದೇವರು ಯಾವತ್ತು ಮನುಷ್ಯರಿಗೆ ಕೆಟ್ಟದನ್ನ ಬಯಸಲ್ಲ, ಆತನು ಒಳ್ಳೆದನ್ನೇ ಬಯಸುವನಾಗಿದ್ದಾನೆ.
Hallelujah.
ಅದಕ್ಕೆ ಆತನು ಸರ್ವಶಕ್ತನು, ಪ್ರೀತಿಯುಳ್ಳ ಪ್ರೀತಿ ಸ್ವರೂಪಿಯಾಗ್ಯಾನ. ಹಲ್ಲೆಲೂಯಾ. ಹೀಗೆ ನಿಯಮಕ್ಕಾಗಿ ಬರ್ತಾರ.
Hallelujah.
ಆದ್ರೆ ನಾನು ಹೇಳ್ತೇನೆ, ದೇವರ ಚಿತ್ತದ ಪ್ರಕಾರ ಸಭೆಗೆ ನಾವ್ ಯಾಕೆ ಬರಬೇಕಂದ್ರೆ ದೇವರನ್ನ ಘನಪಡಿಸ್ಲಿಕ್ಕೆ ಬರಬೇಕು.
Amen.
Hallelujah. ಸಭೆಗೆ ಬರೋದು ಸ್ವಸ್ಥತೆಗಾಗಿ ಅಲ್ಲ.
Hallelujah.
ಅಯ್ಯೋ ನನ್ನ ಸಾಲಕ್ಕೆ ಬಿಡುಗಡೆ ಬೇಕಾಗಿದೆ, ನನಗೆ ರೋಗ ಸೌಖ್ಯವಾಗ್ಬೇಕಾಗಿದೆ, ನನ್ನ ಮಗಳಿಗೆ ಮದುವೆ ಆಗ್ಬೇಕು, ನನ್ನ ಮನೆ ಕಟ್ಟಬೇಕು, ಇದಕ್ಕಾಗಿ ನಾವು ಸಭೆಗೆ ಬರೋದಲ್ಲ. ಸಭೆಗೆ ಬರಬೇಕು, ನಿನ್ನ ಮನಸ್ಸಲ್ಲಿ ಉದ್ದೇಶ, ನಾನಿವತ್ತು ದೇವರನ್ನ ಘನಪಡಿಸ್ಬೇಕು.
Amen. Amen.
Hallelujah. ನಾನಿವತ್ತು ದೇವರನ್ನ ಮೆಚ್ಚಿಸಬೇಕು, ನಾನು ದೇವರನ್ನ ಆರಾಧಿಸಬೇಕು.
Hallelujah.
ಸಭೆಗೆ ಬರುವಾಗ ಈ ಭಾವನೆಯಿಂದ ನಾವು ಬರಬೇಕೇ ಹೊರತು ಸ್ವಸ್ಥತೆಗಾಗಿನೋ, ಹಣಕ್ಕಾಗಿನೋ, ಎಂಟರ್ಟೈನ್ಮೆಂಟ್ಗಾಗಿನೋ, ಯಾರೋ ನಮ್ಮನ್ನ ಮೆಚ್ಚಿಕೊಳ್ಳಿ ಅಂತನೋ, ಅಥವಾ ದೇವರು ಹೇಳ್ಬಿಟ್ಟು ನಾವು ಹೋಗಿಲ್ಲ ಅಂದ್ರೆ ಕೇಡಾಗ್ತದೆ, ಈ ಭಾವನೆಯಿಂದ ಬರಬಾರದು ಪ್ರಿಯರೇ. ಹಲ್ಲೆಲೂಯಾ. ಗಟ್ಟಿಯಾಗಿ ಹಲ್ಲೆಲೂಯಾ. ನಮ್ಮ ಸಭೆಯಲ್ಲಿ ಬರುವಾಗ ನಮ್ಮ ಹೃದಯ ದೇವರನ್ನು ಮೆಚ್ಚಿಸುವುದಕ್ಕಾಗಿ ಬರಬೇಕು, ದೇವರನ್ನು ಆರಾಧಿಸುವುದಕ್ಕಾಗಿ ಬರಬೇಕು.
Amen. Amen.
ಆರಾಧನೆ ಅಂದ್ರೆ ಸಭೆಗಳಲ್ಲಿ ಈಗ ನಾವು ಕೂಡ ಏನ್ ಮಾಡ್ತೇವೆ, ಬೆಳಿಗ್ಗೆಯಿಂದ ಸ್ಲೋ ಆಗಿ ಆಡಿದ್ವಿ, ಏನಂತ, ನಿನ್ನ ಪ್ರಸನ್ನತೆಯಲ್ಲಿ ರೆಕ್ಕೆ ಇರದೆ ಹಾರುವೆ, ಹಿಂಗೆ ಸ್ಲೋ ಆಗಿ ಆರಾಧನೆ ಮಾಡಿದ್ರೆ ಇದು ಏನು ಆರಾಧನೆ ಹಂಗೆ ಕರೀತೀರ ನೀವ್? ಹೆಂಗೆ ನಮ್ಮ ಸಭೆಯಲ್ಲಿ ಗೊತ್ತಾಗ್ತಿಲ್ಲ. ಆರಾಧನೆ ಆರಾಧನೆ ಪ್ರಿಯ ಯೇಸು ರಾಜನಿಗೆ, ಹಿಂಗೆ ಆರಾಧನೆ ಅಂತೇಳಿ ಆರಾಮಾಗಿ ಆಡಿದ್ರೆ ಇದಕ್ಕೆ ಆರಾಧನೆ. ಹಲ್ಲೆಲೂಯಾ. ಸ್ತುತಿ ಘನ ಮಾನ ಮಹಿಮೆ ಯೇಸು ರಾಜನಿಗೆ, ಇದು ವರ್ಷಿಪ್, ಸ್ತುತಿ ಗೀತೆ. ಹಲ್ಲೆಲೂಯಾ. ದೇವರನ್ನ ಸ್ತುತಿ ಮಾಡ್ತೀರಾ ಹಂಗಾದ್ರೆ ಮಹಿಮೆಯ ಅರಸನೆ ನಿನ್ನ ಅಂತ ಹಾಡಾಡ್ತಾ ಇದ್ರೆ ಏನ್ ಅನ್ಕೊಳ್ತಾನ ಮನಸ್ಸಲ್ಲಿ? ಇವರು ಸ್ತುತಿಸ್ತಾ ಇದ್ದಾರೆ ದೇವರನ್ನ. ಕಣ್ಮುಚ್ಚಿ ಕೈಗಳನ್ನ ಎತ್ತಿ ಆರಾಧನೆ ಮಾಡ್ತಾ ಇದ್ರೆ, ಆರಾಮಾಗಿ ಆಡ್ತಾ ಇದ್ರೆ, ಸ್ವಲ್ಪ ದುಃಖದಲ್ಲಿ ಆಡ್ತಾ ಇದ್ರೆ ಇದೇನು ಆರಾಧನೆ. ಹಲ್ಲೆಲೂಯಾ. ಸಮರ್ಪಣೆ ಆರಾಧನೆ ಮಾಡ್ತಾ ಇದ್ರಂತ. ನಾನ್ ಕೇಳ್ತೇನೆ, ಹಾಗಾದ್ರೆ ದೇವರ ಬಯಕೆ ಇದಾಗಿದೆನಾ? ಸ್ತುತಿ ಮಾಡೋದಂದ್ರೆ ಗಟ್ಟಿಯಾದ ಹಾಡು, ಬೀಟ್ ಸ್ಪೀಡ್ ಆಗಿರೋದು, ಚಪ್ಪಾಳೆ ಗಟ್ಟಿಯಾಗಿರೋದನ್ನ ಸ್ತುತಿ ಅಂತ ದೇವರು ಕರೆದು ಆರಾಮಾಗಿ ಆರಾಧನೆ ಮಾಡೋದನ್ನ ದೇವರ ಆರಾಧನೆ ಅಂತ ಕರೆದನ? ಹಲ್ಲೆಲೂಯಾ.
Hallelujah.
ಗಟ್ಟಿಯಾಗಿ ಹಲ್ಲೆಲೂಯಾ.
Hallelujah.
ಒಂದು ಹಾಡು ಬರ್ತದ, ಸಂತೋಷ ಉಕ್ಕುತ್ತೆ, ಸಂತೋಷ ಉಕ್ಕುತ್ತೆ, ಸಂತೋಷ ಉಕ್ಕೆ ಉಕ್ಕುತ್ತೆ, ಯೇಸು ನನ್ನ ರಕ್ಷಕ, ನನ್ನ ಪಾಪ ತೊಳೆದ, ಸಂತೋಷ ಉಕ್ಕೆ. ಈ ಸಂತೋಷನೇ ಏನು? ಹಲ್ಲೆಲೂಯಾ. ಸ್ತುತಿ ಮಾಡ್ತಾ ಇದ್ದೇವೆ ನಿಜ, ಹಾಡು ಯಾವುದು? ಸಂತೋಷದ್ದು. ಆದ್ರೆ ಮುಖದ ಭಾವನೆ, ಹೃದಯದ ಭಾವನೆ ಏನಿದೆ? ದುಃಖ, ಏನೋ ಕೋಪ, ಏಯ್ ಈ ಬಾಜು ನಿಂತು. ಹಲ್ಲೆಲೂಯಾ. ದೇವರ ಆರಾಧನೆ ಸಂತೋಷಿಸುವುದು ಪ್ರಿಯರೇ.
Amen.
Hallelujah. ಕರ್ತನ ಸನ್ನಿಧಿ ಅನ್ನೋದು ಕ್ರಿಯಾಪದವಾಗಿ ಯಾವುದೋ ಒಂದು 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 ಏನೋ ಕಾರ್ಯಗಳ ರೀತಿಯಲ್ಲಿ ಮಾಡೋದಲ್ಲ. ಸಭೆಗೆ ಬರುವಾಗ ನನ್ನ ಹೃದಯ, ಇವತ್ತು ನಾನು ದೇವರನ್ನ ಘನಪಡಿಸ್ಬೇಕು. ಯಾಕೆ ಸಭೆಗೆ ಹೋಗ್ತಾ ಇದೆಯಪ್ಪ?
Amen. Amen.
ನಾನ್ ದೇವರನ್ನ ನಾನು ಘನಪಡಿಸ್ಬೇಕ್ರಿ, ನಾನ್ ದೇವರನ್ನ ನಾನು ಮಹಿಮೆ ಪಡಿಸ್ಬೇಕು, ಅದಕ್ಕೆ ಹೋಗ್ತಾ ಇದ್ದೇನೆ.
Amen.
ಹೇಗೆ ನೀನು ಮಹಿಮೆ ಪಡಿಸ್ತೀಯ? ನಿನ್ನೆ ಒಂದು 10 ಕ್ವಾರ್ಟರ್ ಕುಡ್ದು 4 ಜನಕ್ಕೆ ಹೊಡೆದು ಹೆಂಡತಿನ ಬೈದು ಇಲ್ಲಿ ಬಂದು ಸಂತೋಷ ಉಕ್ಕುತ್ತೆ ಅಂದ್ರೆ ನಿನಗೆ ಸಂತೋಷ ಯಾಕೆ ಉಕ್ಕುತ್ತಾ ಇದೆ? ಹೆಂಡತಿಗೆ ಹೊಡೆದಿನಂತನ, ಹೆಂಡತಿಗೆ ಬೈದಿನಂತನ, ಅಥವಾ ಜಗಳ ಮಾಡಿನಂತನ? ಯಾತಕ್ಕೆ ಸಂತೋಷ ಉಕ್ತಾ ಇದೆ? ಹಲ್ಲೆಲೂಯಾ.
Hallelujah.
ಗಟ್ಟಿಯಾಗಿ ಹಾಲೆಲೂಯಾ.
Hallelujah.
ಅದಕ್ಕೆ ನಮ್ಮ ಮನಸ್ಸಲ್ಲಿ ಸಂತೋಷ ಯಾಕಿರಲ್ಲ ಅಂದ್ರೆ, ಇಲ್ಲಿ ದೇವರ ವಾಕ್ಯ ಏನ್ ಮಾಡ್ತದೆ? ಹಿಂಸಿಸ್ತಾ ಇದೆ. ನಮ್ಮ ತಪ್ಪುಗಳನ್ನ ಎದ್ದು ಕಾಣುವಂತೆ ಮಾಡುವಾಗ ಹಾಡ ಸಂತೋಷದ ಹಾಡಾದ್ರೂ ಕೂಡ ಹೃದಯದಲ್ಲಿ ಸಂತೋಷ ಇರಂಗಿಲ್ಲ. ಹಲ್ಲೆಲೂಯಾ. ಅದಕ್ಕೆ ದೇವರನ್ನ ಘನಪಡಿಸುವ ಜೀವಿತ ಅಂದ್ರೆ ಕಳ್ಳತನ ಇಲ್ಲದಂತ ಜೀವಿತ, ಮೋಸಕರ ಇಲ್ಲದಂತ ಜೀವಿತ, ಹೃದಯದಲ್ಲಿ ಕಪಟತನ ಇರಬಾರ್ದು.
Hallelujah.
ರಾತ್ರಿ ನಾನು ಪ್ರಸಂಗದಲ್ಲಿ ಹೇಳ್ತಾ ಇದ್ದೆ, ತಿಮೋತಿ ಬರೆದ ಪತ್ರಿಕೆಯಲ್ಲಿ ಹೇಳ್ತದೆ ಏನಂತಂದ್ರೆ, ಮೊದಲು ಪರಿಶುದ್ಧ ಹೃದಯ ಇರ್ಬೇಕಂತ. ಏನಿರ್ಬೇಕ್ರಿ? ಮೊದಲು ಪರಿಶುದ್ಧ ಹೃದಯ ಇರ್ಬೇಕು, ನಿಷ್ಕಪಟವಾದ ನಂಬಿಕೆ. ಹಲ್ಲೆಲೂಯಾ.
Hallelujah.
ಗಟ್ಟಿಯಾಗಿ ಹಾಲೆಲೂಯಾ.
Hallelujah.
ಹೃದಯದಲ್ಲಿ ಸಾವಿರ ಸಮಸ್ಯೆಗಳನ್ನ ತುಂಬಿಕೊಂಡು ನೀನ್ ಸಂತೋಷವಾಗಿ ಆರಾಧನೆ ಮಾಡಪ್ಪ ಅಂದ್ರೆ ಹೆಂಗೆ ಸಂತೋಷವಾಗಿ ಆರಾಧನೆ ಮಾಡ್ತೇವೆ? ಹಲ್ಲೆಲೂಯಾ.
Hallelujah.
ಗಟ್ಟಿಯಾಗಿ ಹಾಲೆಲೂಯಾ. ನನ್ ಸಂತೋಷಕ್ಕೆ ಕಾರಣ ನೀವೇ ಯೇಸಯ್ಯ.
Hallelujah.
ನಿನ್ನೆ ಮ್ಯಾರೇಜ್ ಡೇ ಅಲ್ಲಿ ಒಂದ್ ಒಳ್ಳೆ ಸ್ಯಾರಿ ತಂದಿದ್ರೆ ನನ್ ತಂದವ ಗಂಡ. ಈ ಸಂತೋಷಕ್ಕೆ ಕಾರಣ ಯಾರು? ಯೇಸು. ಹಲ್ಲೆಲೂಯಾ. ನಿಜಾನ ಹೆಣ್ಮಕ್ಳು? ಮ್ಯಾರೇಜ್ ಡೇ ಒಳ್ಳೆ ಸ್ಯಾರಿ. ಒಂದು.